ಮಾರ್ಕಂಡೇಯ ಪುರಾಣದಲ್ಲಿ ದತ್ತಾತ್ರೇಯ ಮಹಾತ್ಮೆಯನ್ನು ತಿಳಿಸ್ತಾ ಅಲರ್ಕ ಹಾಗೂ ಮಹಾಲಸ ಇವರಿಬ್ಬರ ಸಂವಾದವನ್ನು ತಿಳಿಸ್ತಾ ಇದ್ದಾರೆ. ಅದರಲ್ಲಿ ಮಹಾಲಸ ತನ್ನ ಮಗನಾದ ಅಲರ್ಕನಿಗೆ ಸದಾಚಾರಗಳ ಬಗ್ಗೆ ತಿಳಿಸ್ಕೊಂಡು ಬರ್ತಾ ಇದ್ದಾಳೆ. ವಾಸ್ತವಿಕವಾಗಿ ಮಾರ್ಕಂಡೇಯ ಪುರಾಣದಲ್ಲಿ ಆ ಸದಾಚಾರದ ವಿಷಯದಲ್ಲಿ ಬಹಳ ವಿಸ್ತಾರವಾಗಿ ತಿಳಿಸ್ಕೊಂಡು ಹೋಗ್ತಾರೆ. ಅದರಲ್ಲಿ ನಾವು ಕೆಲವೊಂದು ಅಂಶಗಳನ್ನು ಮಾತ್ರ ನೋಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಮಹಾ ಮದಾಲಸ ಹೇಳ್ತಾಳೆ ಮಗನಿಗೆ, ಯುಗಪತೆ ಜಲಮಗ್ನಿಂಚ ಬಿಭ್ರುಯಾನ್ನ ವಿಚಕ್ಷಣ ಅಂತ. ಯಾವತ್ತು ಒಬ್ಬ ಬುದ್ಧಿವಂತನಾದವ ಒಟ್ಟಿಗೆ ಬೆಂಕಿ ನೀರನ್ನು ಹಿಡ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಬೆಂಕಿಯನ್ನು ನೀರನ್ನು ಒಟ್ಟಿಗೆ ಹಿಡ್ಕೊಳ್ಬಾರ್ದು ಅಂತ ಹೇಳ್ತಾಳೆ. ಹಾಗೆಯೇ ಗುರುದೇವಾನ್ ಪ್ರತಿ ತಥಾ ನತಪಾಜೋ ಪ್ರಸಾರಯೇತ್ ಅಂತ ಹೇಳ್ತಾರೆ. ಅಂದರೆ ಹಿರಿಯರು, ಗುರು ಹಿರಿಯರು ಇದ್ದಾಗ, ದೇವರಿದ್ದಾಗ ದೇವರಿಗೆ ಕಾಲನ್ನು ತೋರಿಸುವಂತಹದ್ದು, ಅಂದ್ರೆ ಕಾಲ ಹಾಕೊಂಡು ಕೂತ್ಕೊಳ್ಳೋದು, ಗುರುಗಳಿಗೆ ಕಾಲ ಹಾಕೊಂಡು ಕೂತ್ಕೊಳ್ಳೋದು, ಹಿರಿಯರಿಗೆ ಕಾಲ ಹಾಕೊಂಡು ಕೂತ್ಕೊಳ್ಳೋದು, ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾಳೆ. ಹಾಗೆಯೇ ನಾಚಕ್ಷೀತ ದಯಂತೀಂ ಗಾಂ ಜಲಂ ನಾಂಜಲಿನ ಪಿಬೇತ್ ಅಂತ ಹೇಳ್ತಾರೆ. ಯಾರಾದರೂ ಕರುವನ್ನ ಹಸುವಿಗೆ ಹಾಲು ಕುಡಿಲಿಕ್ಕೆ ಬಿಟ್ಟಿದ್ದಾರೆ ಅಂತ, ಅಂದ್ರೆ ಕರುವನ್ನು ಹಿಡ್ಕೊಂಡಿದ್ದಾರೆ, ಅಂಥ ಸಂದರ್ಭದಲ್ಲಿ ಅವರನ್ನು ಕರೀಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಕಾರಣ ಏನಂದ್ರೆ ಅವ್ರ ಕರುವನ್ನು ಬಿಟ್ಟು ಬರ್ಲಿಕ್ಕೆ ಆಗೋಲ್ಲ, ಬಿಟ್ರೆ ಕರು ಏನೋ ಎಲ್ಲ ಹಾಲು ಕುಡಿದು ಬಿಡ್ತದೆ ಅದು, ಮತ್ತೆ ಅದರ ಇದು ಜೀ ಆರೋಗ್ಯಕ್ಕೆ ಒಳ್ಳೇದಲ್ಲ. ಅದರಿಂದಾಗಿ ಆ ಸಮಯದಲ್ಲಿ ಕರೀಲಿಕ್ಕೆ ಹೋಗಬಾರ್ದು. ಹಾಗೆ ಬೊಗಸೆಯಲ್ಲಿ ನೀರನ್ನು ಕುಡಿಬಾರದು ಅಂತ ಹೇಳ್ತಾರೆ. ಬೊಗಸೆಯಲ್ಲಿ ನೀರನ್ನು ಕುಡಿಬಾರದು ಅಂತ ಮದಾಲಸ ಹೇಳ್ತಾಳೆ. ಹಾಗೆ ಶೌಚಕಾಲೇಶು ಸರ್ವೇಷು ಗುರುಷ್ವಲ್ಪೇಷು ವಾ ಪುನಃ ನ ವಿಲಂಬೇತ ಶೌಚಾರ್ಥಂ ನ ಮುಖೇ ನಾನಲಂ ಧಮೇತ್. ಯಾವತ್ತು ಶುಚಿಯನ್ನ ಮಾಡಿಕೊಳ್ಳುವಂತಹ ಸಂದರ್ಭ ಬಂದಾಗ, ಮೈಲಿಗೆ ಆಗಿದೆ, ಶುದ್ಧ ಮಾಡಿಕೊಳ್ಬೇಕು. ಅಂಥ ಸಂದರ್ಭದಲ್ಲಿ ಯಾವತ್ತೂ ವಿಳಂಬ ಮಾಡಬಾರದು, ತಡ ಮಾಡಬಾರದು ಅಂತ ಹೇಳ್ತಾರೆ. ಮತ್ತೆ ಮಾಡ್ಕೊಂಡ್ರೆ ಸರಿ, ಮತ್ತೆ ಮಾಡ್ಕೊಂಡ್ರೆ ಸರಿ ಅಂದ್ರೆ ಬೆಳಗ್ಗೆ ಎದ್ದು ಸ್ನಾನ ಮಾಡುವುದರಿಂದ ಹಿಡಿದು, ಅಂದ್ರೆ ಬೆಳಗ್ಗೆ ಅಶುಚಿಯಾಗಿರ್ತದೆ, ಅದರಿಂದಾಗಿ ಸ್ನಾನವನ್ನು ಬೇಗ ಮಾಡಬೇಕೆ ಹೊರತು ಮತ್ತೆ ಮಾಡಿದರೆ ಸರಿ ಮತ್ತೆ ಮಾಡಿದರೆ ಸರಿಯಿಂದ ವಿಳಂಬ ಮಾಡಬಾರದು, ತಡ ಮಾಡಬಾರದು. ಹಾಗೆಯೇ ಎಲ್ಲಿಯೇ ಆಗಲಿ ಅಶುದ್ಧಿ ಆದಾಗ ಶುದ್ಧಿಯನ್ನ ಮಾಡಲಿಕ್ಕೆ ಮನೆಯೇ ಇರ್ಬೋದು, ಮನೆಯೇ ಗಲೀಜಾದಾಗಿರ್ಬೋದು, ಪಾತ್ರೆ ಗಲೀಜಾದಾಗಿರ್ಬೋದು, ದೇಹ ಗಲೀಜಾದಾಗಿರ್ಬೋದು, ವಸ್ತ್ರ ಗಲೀಜಾದಾಗಿರಬಹುದು, ಅಥವಾ ಯಾವುದೇ ರೀತಿಯಾದಂತಹ ಮೈಲಿಗೆ ಬಂದಾಗಿರಬಹುದು. ಅದನ್ನು ಶುದ್ಧ ಮಾಡಿಕೊಳ್ಳುವಂತಹ ವಿಷಯದಲ್ಲಿ ಸೋಮಾರಿತನ ತೋರಿಸುವಂತಹದ್ದು, ತಡ ಮಾಡುವಂತಹದ್ದು ಸರಿಯಲ್ಲ ಅಂತ ಹೇಳ್ತಾಳೆ. ಹಾಗೆಯೇ ಬೆಂಕಿಯನ್ನ ಬಾಯಲ್ಲಿ ಊದಬಾರದು ಅಂತ ಹೇಳ್ತಾಳೆ. ಯಾವತ್ತು ಬೆಂಕಿಯನ್ನ ಬಾಯಲ್ಲಿ ಊದಿ ಆರಿಸಬಾರದು, ಒಂದ ಊದುಕೊಳ್ಳುವೆಯನ್ನ ಉಪಯೋಗ ಮಾಡಬೇಕು.
ಅಥವಾ ಬೀಸಣಿಗೆಯನ್ನು ಉಪಯೋಗ ಮಾಡಬೇಕು, ಹೊರತು ಬರೀ ಬಾಯಲ್ಲಿ ಊದಬಾರದು ಅಂತ ಬೇರೆ ಪುರಾಣಗಳಲ್ಲೂ ಹೇಳ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ, ಬೆಂಕಿಯಲ್ಲಿ ಬಾಯಿಯಲ್ಲಿ ಅಗ್ನಿ ಇದೆ, ಅಗ್ನಿದೇವ ಇದ್ದಾನೆ, ಅದಕ್ಕೋಸ್ಕರ ಆ ಅಗ್ನಿದೇವನಿಗೆ ಅವಮಾನ ಮಾಡಿದಾಗೆ. ಅಂದ್ರೆ ಇದೇನು ಅಂತ ಹೇಳಿದ್ರೆ, ಈ ಆಧುನಿಕ ಒಂದು ಪದ್ಧತಿ ಏನಿದೆ ಅಂತ ಹೇಳಿದ್ರೆ, ಹುಟ್ಟು ಹಬ್ಬ ಅಂತ ಹೇಳಿದ್ರೆ ಕ್ಯಾಂಡಲ್ ಅನ್ನು ಹೊತ್ತಿಸಿ ನಂತರ ಅದನ್ನು ಊದಿ, ಬಾಯಿಯಿಂದ ಊದಿ ಆರಿಸುವಂತದ್ದು, ಇದು ಸರಿಯೇ ಅಲ್ಲ ಅಂತ ಇಲ್ಲಿ ಹೇಳಿದಾಗಾಯ್ತು. ಯಾವುದೇ ಕಾರಣಕ್ಕೂ ಆ ರೀತಿ ನಾವು ಕ್ಯಾಂಡಲ್ ಅನ್ನ ಹತ್ತಿಸಿ ನಂತರ ಬಾಯಿಯಿಂದ ಊದಿ ಆರಿಸುವಂತಹದ್ದು ಸರಿಯಲ್ಲ ಅದು ಅಂತ ಹೇಳಿದಾಗಾಗ್ತದೆ. ತತ್ರ ಪುತ್ರ ನವಸ್ತವ್ಯಂ ಯತ್ರ ನಾಸ್ತಿ ಚತುಷ್ಟಯಂ. ಇನ್ನೊಂದು ಹೇಳ್ತಾಳೆ ನೋಡು, ಎಲ್ಲಿ ನಾಲ್ಕಿಲ್ಲ ಅಲ್ಲಿ ಯಾವತ್ತೂ ವಾಸ ಮಾಡಬೇಡ, ಅಂಥ ಊರಿನಲ್ಲಿ ಅಂಥ ದೇಶದಲ್ಲಿ ವಾಸ ಮಾಡಬೇಡ. ಏನು ನಾಲ್ಕು ಅಂತ ಹೇಳಿದ್ರೆ, ಋಣಪ್ರದಾತ ವೈದ್ಯಶ್ಚ ಶ್ರೋತ್ರಿಯ ಸಜಲಾ ನದಿ ಜಿತಾಮಿತ್ರೋ ನೃಪೋ ಯತ್ರ ಬಲವಾನ್ ಧರ್ಮತತ್ಪರಃ ತತ್ರ ನಿತ್ಯಂ ವಸೇತ್ ಪ್ರಾಜ್ಞಃ ಕುತಃ ಕುನೃಪತಃ ಸುಖಂ. ಯಾವುದು ನಾಲ್ಕು ಅಂದ್ರೆ, ಮೊದಲನೇದಾಗಿ ಋಣಪ್ರದಾತ, ಯಾರು ನಮಗೆ ಸಾಲ ಕೊಡುವವನು ಅಥವಾ ಇನ್ನೊಂದು ವಸ್ತುವನ್ನ ಏನಕ್ಕಾದ್ರೂ ಕೊಡುವವನು, ಆ ಇಟ್ಕೊಳ್ಳಿ ಮತ್ತೆ ಕೊಡಿ ನನಗೆ, ಈ ರೀತಿ ಏನಾದ್ರೂ ಕೊಡುವವನು ಯಾವ ಊರಿನಲ್ಲಿದ್ದಾನೆ ಆ ಊರಿನಲ್ಲಿ ವಾಸ ಮಾಡು. ಎಲ್ಲಿ ಈ ಏನೂ ಕೊಡುವವರಿಲ್ಲ ಅಂತ ಹೇಳಿದ್ರೆ ಬರೀ ಸ್ವಾರ್ಥಿಗಳೇ, ಕಡೆಗೊಂದು ಸಾಲವನ್ನು ಕೊಡಲ್ಲ, ಸಾಲವನ್ನು ಕೊಡದ ಒಂದು ಇಂಥ ನಿರ್ದಯವಾದ ಊರೇನಿದೆ ಅಂತ ಊರಲ್ಲಿ ವಾಸ ಮಾಡಬೇಡ. ವಾಸ್ತವಿಕವಾಗಿ ಸಾಲ ಕೊಡುವವನು ನಾಳೆ ಬಡ್ಡಿ ಹಾಕ್ಬೋದು, ಇಲ್ಲ ಅಂತಲ್ಲ, ಆದ್ರೆ ಕಷ್ಟ ಕಾಲದಲ್ಲಿ ದುಡ್ಡು ಕೊಟ್ಟನಲ್ವಾ, ಅಂದ್ರೆ ಬಡ್ಡಿ ಹಾಕುವುದು ಕೂಡ ಇನ್ನೊಬ್ಬರ ತಲೆ ಒಡೆಯುವಷ್ಟು ಬಡ್ಡಿ ಹಾಕಿದ್ರೆ ಅದು ಕೂಡ ಕ್ರೌರ್ಯವೇ. ಅದಕ್ಕೆ ಎಲ್ಲಿ ಯಾರು ಏನನ್ನೂ ಕೊಡುವವರಿಲ್ಲ ಅಂತ ಊರಲ್ಲಿ ವಾಸ ಮಾಡಬೇಡ. ಎರಡನೇ ಏನಂದ್ರೆ, ಎಲ್ಲಿ ವೈದ್ಯರಿಲ್ಲ, ವೈದ್ಯರಿಲ್ಲದ ಊರಲ್ಲಿ ವಾಸ ಮಾಡಬೇಡ ಅಂತ ಹೇಳ್ತಾರೆ. ಯಾಕಂದ್ರೆ ರೋಗ ಬಂದಾಗ ರೋಗಕ್ಕೆ ಕೂಡಲೇ ಮದ್ದು ಮಾಡಬೇಕಾಗ್ತದೆ. ಯಾವ ಊರಲ್ಲಿ ವೈದ್ಯ ಇಲ್ಲ ಅಲ್ಲಿ ರೋಗಕ್ಕೆ ಮದ್ದಿಲ್ಲದೆ ಸಾಯುವ ಪ್ರಸಂಗವೂ ಬರ್ಬೋದು. ಅದಕ್ಕೆ ವೈದ್ಯನಿಲ್ಲದ ಊರಿನಲ್ಲಿ ವಾಸ ಮಾಡಬೇಡ. ಹಾಗೆ ಯಾವ ಊರಿನಲ್ಲಿ ಶ್ರೋತ್ರಿಯನಾದ ಬ್ರಾಹ್ಮಣನಿಲ್ಲ, ಅಂದ್ರೆ ಒಳ್ಳೆ ವೇದ ವೇದಾಂತಗಳನ್ನು ತಿಳಿದು ಒಳ್ಳೆ ಸದಾಚಾರಿಯಾದಂತಹ ಬ್ರಾಹ್ಮಣ ಇಲ್ಲ, ಆ ಊರಲ್ಲಿ ವಾಸ ಮಾಡಬೇಡ. ಕಾರಣ ಅಂದ್ರೆ ನಿನ್ನ ಸಂಶಯಕ್ಕೆ ಉತ್ತರ ಕೊಡುವವರಿಲ್ಲ, ನಿನ್ನ ಸದ್ಧರ್ಮ ಏನಿದೆ, ನೀನೇನೇ ಧರ್ಮಾಚರಣೆ ಮಾಡಿದರೂ ಕೂಡ ಆ ಧರ್ಮಾಚರಣೆಗೆ ಪುಣ್ಯ ಕೊಡುವವರಿಲ್ಲ. ಯಾಕಂದ್ರೆ ಇಂಥ ಸದ್ಬ್ರಾಹ್ಮಣರಿದ್ರೆ ಅವರಿಗೆ ದಾನ ಕೊಡ್ಲಿಕ್ಕಾಗ್ತದೆ, ಅವರಿಂದ ಯಜ್ಞ ಯಾಗಾದಿಗಳನ್ನು ಮಾಡಿಸಬಹುದು, ಅವರಿಂದ ಜ್ಞಾನವನ್ನು ಸಂಪಾದನೆ ಮಾಡಬಹುದು. ಏನಾದರೂ ನಾವು ಮೋಕ್ಷ ಸಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಇಂಥ ಶ್ರೋತ್ರಿಯರಾದ ಬ್ರಾಹ್ಮಣರ ಅಗತ್ಯ ಇದ್ದೇ ಇದೆ, ಅವರಿಲ್ಲದ ಊರಲ್ಲಿ ವಾಸ ಮಾಡಬೇಡ. ಹಾಗೆಯೇ ಎಲ್ಲಿ ಸಜಲಾ ನದಿ ಅಂತ ಹೇಳಿದ್ರೆ ನೀರಿಲ್ಲದ ನದಿ ಇಲ್ಲ ಅಂದ್ರೆ ನೀರ್ ನೀರಿರುವ ನದಿ, ಸಜಲಾ ನದಿ ಅಂದ್ರೆ ಜಲದಿಂದ ಕೂಡಿರುವ ನದಿ ಯಾವ ಊರಿನಲ್ಲಿಲ್ಲ ಆ ಊರಲ್ಲಿ ವಾಸ ಮಾಡಬೇಡ ಅಂತ ಹೇಳಿದ್ರೆ, ಜಲ ಇಲ್ಲದ ಅಂತ ಹೇಳಿದ್ರೆ ನೀರೆಲ್ಲಿಲ್ಲ ಅಲ್ಲೂ ವಾಸ ಮಾಡಬೇಡ ಅಂತ ಹೇಳಿದಾಗ ಆಗ್ತದೆ ಅಷ್ಟೇ. ವಿಶೇಷವಾಗಿ ನದಿ ಎಲ್ಲಿದೆ ಇದ್ರೂ ಕೂಡ ಎಲ್ಲಿ ನೀರಿಲ್ಲ ಅಂತ ಊರಲ್ಲಿ ವಾಸ ಮಾಡಬೇಡ. ಇನ್ನು ಯಾವ ಒಂದು ದೇಶದಲ್ಲಿ ಅಥವಾ ಯಾವ ರಾಜ್ಯದಲ್ಲಿ ರಾಜನಾದವ ಶತ್ರುಗಳನ್ನೆಲ್ಲ ಗೆದ್ದಿದ್ದಾನೆ ಅಂತಹ ರಾಜ್ಯದಲ್ಲಿ ಯಾವತ್ತೂ ವಾಸ ಮಾಡು. ಚಿತಾಮಿತ್ರ, ಶತ್ರುವನ್ನ ಗೆದ್ದ ರಾಜ, ಅಥವಾ ಯಾರು ಶತ್ರುಗಳನ್ನ ಬಗ್ಗು ಬಡಿದಿದ್ದಾನೆ ಅಂದ್ರೆ ಗೆಲ್ಲುವುದಕ್ಕಿಂತಲೂ ಶತ್ರುಗಳು ಇವಾಗ ಬಾಯಿ ಮುಚ್ಚಿಕೊಂಡು ಕೂತಿದ್ದಾರೆ, ತಮ್ಮ ಏನ್ ಬಾಲ ಬಿಚ್ಚಲಿಕ್ಕಾಗ್ತಾ ಇಲ್ಲ ಅಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಯಾಕಂದ್ರೆ ಇವನ ಪ್ರಭಾವ ಅಷ್ಟಿದೆ, ರಾಜನ ಪ್ರಭಾವ ಅಷ್ಟಿದೆ, ಅವನಿಗೆ ಹೆದರು ಕೂತಿದ್ದಾರೆ. ಅಂತಹ ದೇಶದಲ್ಲಿ ಧೈರ್ಯದಿಂದ ವಾಸ ಮಾಡು. ಹೊರತು ಯಾವ ದೇಶದಲ್ಲಿ ರಾಜನಿಗೆ ಶತ್ರುಗಳು ಹೆದರ್ತಾ ಇಲ್ಲ, ಶತ್ರುವಿಗೆ ಶತ್ರುಗಳಿಗೆ ರಾಜ ಹೆದರ್ತಾ ಇದ್ದಾನೆ, ಆ ದೇಶದಲ್ಲಿ ಆ ರಾಜ್ಯದಲ್ಲಿ ವಾಸ ಮಾಡಬೇಡ. ಹಾಗೆಯೇ ಎಲ್ಲಿ ಬಲಿಷ್ಠನಾದಂತಹ ಧಾರ್ಮಿಕನಾದಂತಹ ರಾಜನಿದ್ದಾನೆ, ಧರ್ಮದಲ್ಲಿ ಆಸಕ್ತವುಳ್ಳ ರಾಜ ಇದ್ದಾನೆ, ಆ ಊರಲ್ಲೇ ವಾಸ ಮಾಡು. ಯಾಕಂತ ಹೇಳಿದ್ರೆ ಎಲ್ಲಿ ಕೆಟ್ಟ ರಾಜರಿರ್ತಾರೆ ಅಂದ್ರೆ, ಕೆಟ್ಟ ರಾಜರು ಅಂದ್ರೆ ಇದಕ್ಕೆ ವಿರುದ್ಧವಾಗಿರುವಂಥವ್ರು, ನೂರಾರು ಶತ್ರುಗಳನ್ನ ಕಟ್ಕೊಂಡಿರುವವರು ಅಥವಾ ಶತ್ರುಗಳಿಗೆ ಹೆದರ್ಕೊಂಡು ಬದುಕ್ತಾ ಇರುವಂಥವ್ರು, ಧರ್ಮದಲ್ಲಿ ಆಸಕ್ತಿ ಇಲ್ಲ, ದುರ್ಬಲ, ಬಲ ಇಲ್ಲ ಅಂತ ರಾಜನೇ ಕೆಟ್ಟ ರಾಜ, ದುರ್ಗುಣಗಳಿಂದ ಕೂಡಿ ರಾಜ, ಅಂತಲ್ಲಿ ಯಾವತ್ತು ವಾಸ ಮಾಡಬೇಡ. ಯತ್ರ ಪ್ರಧೃಶ್ಯೋ ನೃಪತಿ ಯತ್ರ ಸಸ್ಯವತಿ ಮಹಿ. ಯಾವ ಒಂದು ದೇಶದಲ್ಲಿ ರಾಜನಿಗೆ ಯಾರೇನು ಮಾಡ್ಲಿಕ್ಕೆ ಆಗೋಲ್ಲ ಅಂದ್ರೆ ರಾಜ ಅಂತ ಧೈರ್ಯವಾಗಿ ಇಡೀ ದೇಶದ ಚುಕ್ಕಾಣಿಯನ್ನು ತಾನು ಹಿಡ್ಕೊಂಡಿದ್ದಾನೆ, ಎಲ್ಲ ಇಡೀ ಮಂತ್ರಿಮಂಡಲ ಅವನು ಹೇಳಿದಾಗಿದೆ ಹೊರತು ಮಂತ್ರಿಮಂಡಲ ಹೇಳಿದಾಗ ರಾಜ ಕೇಳ್ತಾ ಇರುವುದಲ್ಲ, ಪ್ರಜೆಗಳು ಹೇಳಿದಾಗ ರಾಜ ಕೇಳುವವನಲ್ಲ. ಆ ರೀತಿ ಇದ್ರೆ ಪ್ರಯೋಜನ ಇಲ್ಲ. ರಾಜ ತಾನೇ ಎಲ್ಲವನ್ನ ನಿಯಂತ್ರಣ ಮಾಡುವ ತಾಕತ್ತುಳ್ಳವನಾಗಿರಬೇಕು. ಅಂತ ರಾಜ್ಯದಲ್ಲಿ ಯಾವತ್ತು ವಾಸ ಮಾಡು. ಹಾಗೆಯೇ ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಭೂಮಿ ಹಚ್ಚ ಹಸುರಾಗಿದೆ, ಹಚ್ಚ ಹಸಿರಾಗಿರುವ ದೇಶದಲ್ಲಿ ಯಾವತ್ತು ನೀನು ವಾಸ ಮಾಡು ಅಂತ ಹೇಳ್ತಾ ಇದ್ದಾಳೆ ಮಹಾ ಮದಾಲಸ. ಪೌರಾ ಸುಸಂಯತ ಯತ್ರ ಸತತಂ ನ್ಯಾಯವರ್ತಿನಃ ಯತ್ರ ಮತ್ಸರಿಣೋ ಲೋಕಾಃ ತತ್ರ ವಾಸ ಸುಖೋದಯಃ. ಎಲ್ಲಿ ಜನರು ಒಳ್ಳೆ ಸಂಯಮದಿಂದ ಕೂಡಿದವರಾಗಿದ್ದಾರೆ ಅಂತ ಹೇಳಿದ್ರೆ ಕಂಟ್ರೋಲ್ಡ್ ಅಂತ ಹೇಳಿದ್ರೆ ಯದ್ವಾ ತದ್ವಾ ವಾಸ ಮಾಡ್ತಾ ಇಲ್ಲ, ಒಂದು ಶಿಸ್ತಿನಿಂದ ವಾಸ ಮಾಡ್ತಾ ಇದ್ದಾರೆ. ಶಿಸ್ತಿದೆ, ನಿಯಮ ಇದೆ, ಒಂದು ಸಂಸ್ಕೃತಿ ಇದೆ. ಅಂಥ ರಾಜ್ಯದಲ್ಲಿ, ಅಂಥ ದೇಶದಲ್ಲಿ, ಅಂಥ ಊರಿನಲ್ಲಿ ವಾಸ ಮಾಡು. ಹಾಗೆಯೇ ಎಲ್ಲಿ ನ್ಯಾಯವಂತರಿದ್ದಾರೆ, ನ್ಯಾಯವಾಗಿ ನಡ್ಕೊಳ್ತಾರೆ, ಮೋಸ ಕಪಟ ವಂಚನೆ ಹೆಚ್ಚು ಮಾಡ್ಲಿಕ್ಕೆ ಹೋಗಲ್ಲ. ಅಂದ್ರೆ ಎಲ್ಲ ಕಡೆ ಎಲ್ಲರೂ ಇದ್ದೇ ಇರ್ತಾರೆ, ಇಲ್ಲ ಅಂತಲ್ಲ, ಆದರೆ ಹೆಚ್ಚು ವಾಸಿ ಎಲ್ಲಿ ಹೆಚ್ಚು ಮಂದಿ ಇಂಥವರಿದ್ದಾರೆ ಅಂತಲ್ಲಿ ನೀನು ವಾಸ ಮಾಡು ಅಂತ ಹೇಳ್ತಾಳೆ. ಹಾಗೆಯೇ ಎಲ್ಲಿ ಹೊಟ್ಟೆಗಿಚ್ಚು ಹೆಚ್ಚಿಲ್ಲ, ಹೊಟ್ಟೆಗಿಚ್ಚಿಲ್ಲದ ಮಂದಿ, ಆದಷ್ಟು ಇನ್ನೊಬ್ರು ತನಗಿಂತ ಹೆಚ್ಚಿನವರಿದ್ದಾರೆ ಅಂದ್ರೆ ನೋಡಿ ಖುಷಿ ಪಡುವ ಮಂದಿ, ವಾಹ್ ನಮ್ಗಾಗಿದ್ರೆ ನೀವಾದ್ರೂ ಮಾಡಿದ್ರಲ್ವಾ, ನಮ್ಗೆ ಅದೇ ಖುಷಿ, ನೀವ್ ನಿಮ್ ನಿಮ್ಮ ನಿಮ್ಮಂತವ್ರು ನಮ್ಮಲ್ಲೂ ನಮ್ಮೂರಲ್ಲಿ ಇದ್ದಾರೆ ಅನ್ನೋದೇ ಖುಷಿ. ಅಂದ್ರೆ ಈ ರೀತಿ ಖುಷಿ ಪಡ್ತಾರಲ್ವಾ ತಮಗಿಂತ ಹೆಚ್ಚಿನವರನ್ನ ನೋಡಿ, ಅಂಥ ಊರಿನಲ್ಲಿ ಯಾವತ್ತು ವಾಸ ಮಾಡು ಅಂತ ಹೇಳ್ತಾಳೆ. ಹಾಗೆಯೇ ಯಸ್ಮಿನ್ ಕೃಷಿವಲಾ ರಾಷ್ಟ್ರೇ ಪ್ರಾಯಶೋ ನಾತಿ ಭೋಗಿನಃ ಯತ್ರೋಷಧಯ ಯತ್ರೋಷಧಾನ್ಯಶೇಷಾಣಿ ವಸೇ ತತ್ರ ವಿಚಕ್ಷಣಃ. ಇಲ್ಲೊಂದು ಒಳ್ಳೆ ಮಾತು ಹೇಳ್ತಾಳೆ, ಬಹಳ ಒಳ್ಳೆ ಮಾತು. ಯಾವ ರಾಜ್ಯದಲ್ಲಿ ಅಥವಾ ಯಾವ ದೇಶದಲ್ಲಿ ಕೃಷಿಕರು, ರೈತರು ಹೆಚ್ಚು ಸುಖವನ್ನ ಬಯಸ್ತಾ ಇಲ್ಲ ಅಂಥ ದೇಶದಲ್ಲಿ ನಿವಾಸ ಮಾಡುವುದು. ನೋಡಿ, ಇದು ಬಹಳ ಮುಖ್ಯವಾದಂತಹ ಮಾತು. ಯಾಕಂದ್ರೆ ರೈತನಾದವನು ಯಾವಾಗ ಹೆಚ್ಚು ಸುಖವನ್ನ ಬಯಸ್ಲಿಕ್ಕೆ ಶುರು ಮಾಡಿದ ಅವಾಗ ಅವನು ಸೋಮಾರಿ ಆಗ್ಲಿಕ್ಕೆ ಶುರುವಾಗ್ತಾನೆ. ಅವನು ಸೋಮಾರಿ ಆಗ್ತಾ ಇದ್ದಾನೆ ಅಂತ ಅರ್ಥ. ಅದರಿಂದಾಗಿ ಕೃಷಿಯ ಬಗ್ಗೆ ಹೆಚ್ಚು ಒಲವನ್ನ ತೋರಿಸ್ತಾ ಇಲ್ಲ ಅಂತ ಅರ್ಥ ಅವನು. ಮತ್ತೇನು ಅಂತ ಹೇಳಿದ್ರೆ ಅವನ ಐಷಾರಾಮ ಜೀವನದ ಬಗ್ಗೆ ತಾನು ಹೆಚ್ಚು ಒತ್ತು ಕೊಡ್ತಾ ಇದ್ದಾನೆ. ಅವಾಗ ಏನ್ ಮಾಡ್ತಾನೆ ಅಂದ್ರೆ, ಒಂದ ದೇಶಕ್ಕೆ ಬೇಕಾದ ಬೆಳೆಯನ್ನ ಬೆಳೆಯುವುದಿಲ್ಲ ಅವನು. ಮತ್ತೇನಂದ್ರೆ ದುಡ್ಡು ಯಾವ್ದ್ರಿಂದ ಬರ್ತದೋ ಆ ಬೆಳೆಯನ್ನ ಬೆಳಿತಾನ ಅವನು. ದುಡ್ಡಿಗೆ ಬೇಕಾದ, ಯಾಕಂದ್ರೆ ತನಗೂ ದುಡ್ಡು ಬೇಕು, ತಾನು ಸುಖ ಪಡಬೇಕು, ಇಷ್ಟೇ ಅವನ ಜೀವನದಲ್ಲಿರುವಂತಹದ್ದು. ಅದರಿಂದಾಗಿ ಅವನು ದೇಶಕ್ಕೆ ಯಾವುದರ ಅವಶ್ಯಕತೆ ಇದೆ ತನಗೆ ಅದನ್ನು ಬೆಳೆಯುವುದಿಲ್ಲ ಅವನು. ಮತ್ತೆ ಕಮರ್ಷಿಯಲ್ ಕ್ರಾಪ್ ಅಂತ ಏನ್ ಹೇಳ್ತೇವೆ, ಆ ಕಮರ್ಷಿಯಲ್ ಕ್ರಾಪ್ ಅನ್ನು ಹೆಚ್ಚು ಬೆಳಿಲಿಕ್ಕೆ ಶುರು ಮಾಡ್ತಾನೆ ಒಂದು. ಅಥವಾ ಎರಡನೇದು ಏನಂತ ಹೇಳಿದ್ರೆ, ಸುಖದ ಲಾಲಸೆಯಿಂದಾಗಿ ಅವನು ತಾನು ಬೆಳೆಯುವಂತಹ ಬೆಳೆಗೆ ಸಿಕ್ಕಾಪಟ್ಟೆ ರಾಸಾಯನಿಕ ಗೊಬ್ಬರ, ರಾಸಾಯನಿಕ ಈ ರಾಸ ರಾಸಾಯನಿಕಗಳನ್ನು ಸಿಂಪಡಿಸಬಹುದು. ಯಾಕಂದ್ರೆ ಅವನಿಗೆ ಒಂದೇ ಏನಂದ್ರೆ ಹೇಳಿದ್ರೆ ದುಡ್ಡು ಬರಬೇಕು, ಯಾವ ರೀತಿಯಲ್ಲಾದ್ರೂ ದುಡ್ಡು ಬರಬೇಕು. ಆ ರೀತಿಯಿಂದಾಗಿ ಅವನ ವಿಷಪೂರಿತವಾದ ಆಹಾರವನ್ನ ಕೊಡಬಹುದು ದೇಶಕ್ಕೆ, ಅಥವಾ ಪ್ರಯೋಜನ ಇಲ್ಲದ ಆಹಾರವನ್ನ ಕೊಡಬಹುದು, ಅಥವಾ ಸುಖ ಭೋಗಕ್ಕೆ ಒಳಗಾಗಿ ತನ್ನ ಭೂಮಿಯನ್ನೇ ಮಾರಬಹುದು. ಅನ್ನ ಬೆಳೆಯುವ ಭೂಮಿ ಏನಿದೆ ಅದನ್ನ ಅವನು ಮಾರಿ, ಯಾಕಂದ್ರೆ ಸುಖಭೋಗದ ಲಾಲಸೆಯಿಂದ ಏನೋ ಮಾಡ್ಬೋದು ಅವನು. ಅಥವಾ ತಾನು ವ್ಯವಸಾಯವೇ ಮಾಡದೆ ಕೂತ್ಕೊಳ್ಬಹುದು, ಯಾಕಂದ್ರೆ ದುಡ್ಡಿನ ಆಸೆಯಿಂದ, ಸುಖದ ಆಸೆಯಿಂದ. ಅದಕ್ಕಾಗಿ ಯಾವ ರಾಜ್ಯದಲ್ಲಿ, ಯಾವ ಊರಿನಲ್ಲಿ, ಯಾವ ದೇಶದಲ್ಲಿ ವ್ಯಕ್ತಿ, ಒಬ್ಬ ರೈತ, ಕೃಷಿಕ ಸುಖಭೋಗದಲ್ಲಿ ತಾನು ಆಸಕ್ತನಾಗುತ್ತಾ ಇದ್ದಾನೆ ಅಂತ ರಾಷ್ಟ್ರದಲ್ಲಿ ವಾಸ ಮಾಡಬೇಡ ಅಂತ ಹೇಳ್ತಾರೆ. ಅದು ಪ್ರಾಯಶಃ ನಾತಿ ಭೋಗಿನಃ ಅಂತ, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಹೆಚ್ಚು ಭೋಗವನ್ನ ಬಯಸುವುದಿಲ್ಲ ಅಂತ ರಾಷ್ಟ್ರದಲ್ಲಿ ನೀನು ವಾಸ ಮಾಡು. ಹಾಗೆಯೇ ಇನ್ನೊಂದು ಮಾತು ಹೇಳ್ತಾಳೆ, ಬಹಳ ಸುಂದರವಾದದ್ದು. ಯಾವ ಒಂದು ದೇಶದಲ್ಲಿ, ರಾಷ್ಟ್ರದಲ್ಲಿ, ಊರಿನಲ್ಲಿ ವಾಸ ಮಾಡು ಅಂದ್ರೆ ಎಲ್ಲಿ ಎಲ್ಲ ವಿಧವಾದಂತಹ ಔಷಧಿ ಗಿಡಗಳು ಸಿಗ್ತವೆ ಅಂದ್ರೆ ಗಿಡ ಎಲ್ಲ ವಿಧವಾದದ್ದು, ಅದು ಹಣ್ಣಿನದ್ದಿರಬಹುದು, ಹೂವಿನದ್ದಿರಬಹುದು, ಔಷಧಿಗಳದ್ದಿರಬಹುದು, ಸಿಗುತ್ತದೆ. ಅಂಥ ಒಂದು ಪ್ರದೇಶದಲ್ಲಿ ನೀನು ವಾಸ ಮಾಡು. ತತ್ರ ತತ್ರನ ವಸ್ತವ್ಯಂ ಎತ್ತೈತ ಹೃದಯಂ ತತ. ಇನ್ನೊಂದು ಬಹಳ ಸುಂದರವಾಗಿ ಹೇಳ್ತಾಳೆ, ಈ ಮೂರು ಎಲ್ಲಿದೆ ಅಲ್ಲಿ ಖಂಡಿತವಾಗಿ ವಾಸ ಮಾಡಬೇಡ ಅಂತ ಹೇಳಿ. ಈ ಮೂರು ಇರುವಲ್ಲಿ ನೀನ್ ಯಾವತ್ತು ವಾಸ ಮಾಡ್ಲಿಕ್ಕೆ ಹೋಗ್ಬೇಡ. ಏನು ಅಂತ ಹೇಳಿದ್ರೆ, ಜಿಗೀಷು ಪೂರ್ವ ವೈರಶ್ಚ ಜನಶ್ಚ ಸತತೋತ್ಸವ. ಯಾವ ಊರಲ್ಲಿ ಯಾವತ್ತು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಅವನನ್ನು ನಾನು ಗೆಲ್ಲಬೇಕು, ಇವನನ್ನ ನಾನು ಗೆಲ್ಲಬೇಕು, ಈ ರೀತಿ ಈ ಕಾಂಪಿಟೇಷನ್ ಎಲ್ಲಿದೆ ಅಂತ ಒಂದು ಊರಿನಲ್ಲಿ, ಅಂತ ಒಂದು ದೇಶದಲ್ಲಿ ನೀನು ಯಾವತ್ತು ವಾಸ ಮಾಡ್ಲಿಕ್ಕೆ ಇಷ್ಟಪಡಬೇಡ ಅಂತ ಹೇಳಿದ್ರೆ, ಯಾವತ್ತು ಜಿಗೀಷು ಗೆಲ್ಲುವ ಇಚ್ಛೆ ಉಳ್ಳವರು, ಅದೇ ಕಾಂಪಿಟೇಷನ್. ಯಾಕಂದ್ರೆ ಈ ಕಾಂಪಿಟೇಷನ್ನೇ ಮುಂದೆ ಮಾತ್ಸರ್ಯಕ್ಕೆ ಕಾರಣ ಆಗ್ಬೋದು, ದ್ವೇಷಕ್ಕೆ ಕಾರಣ ಆಗ್ಬೋದು, ಪರಸ್ಪರವಾಗಿ ಗಲಾಟೆ ಶುರುವಾಗಬಹುದು. ಆ ಗಲಾಟೆಗೆ ಶುರುವಾಗಿ ಸಾಮಾನ್ಯ ಜನರಿಗೂ ಕೂಡ ಅದರಿಂದ ಪೆಟ್ಟು ಬೀಳಬಹುದು. ಅದಕ್ಕೆ ಅಂತ ಕಡೆ ನೀನು ವಾಸ ಮಾಡ್ಲಿಕ್ಕೆ ಹೋಗ್ಬೇಡ. ಯಾವತ್ತು ಎಲ್ಲಿ ಸೌಹಾರ್ದ ಇದೆ, ಸೌಹಾರ್ದ ಇರುವಲ್ಲಿ ವಾಸ ಮಾಡು ಹೊರತು ಇಂತಹ ಕಾಂಪಿಟೇಷನ್ ನಿಲ್ಲುವಲ್ಲಿ, ಜಿದ್ದು ಇರುವಲ್ಲಿ ವಾಸ ಮಾಡ್ಲಿಕ್ಕೆ ಹೋಗ್ಬೇಡ. ಎರಡನೇದು ಹೇಳ್ತಾಳೆ, ಪೂರ್ವ ವೈರಶ್ಚ. ಎಲ್ಲಿ ನಿನಗೆ ಹಿಂದಿನಿಂದಲೂ ದ್ವೇಷ ಇದೆ, ಯಾವ ಊರಿನಲ್ಲಿ ಅಂತ ಊರಿಗೆ ಹೋಗ್ಬೇಡ. ಹಿಂದಿನಿಂದಲೂ ದ್ವೇಷ ಇದೆ, ಅಲ್ಲಿಗೆ ಹೋಗ್ಬೇಡ. ಇನ್ನು ಮೂರನೆಯದ್ದೊಂದು ಬಹಳ ಸುಂದರವಾದ ಮಾತು ಹೇಳ್ತಾಳೆ, ಎಲ್ಲಿ ಯಾವ ಊರಿನಲ್ಲಿ, ಯಾವ ದೇಶದಲ್ಲಿ ಅಥವಾ ಯಾವ ರಾಜ್ಯದಲ್ಲಿ ಪ್ರತಿನಿತ್ಯವೂ ಕೂಡ ಉತ್ಸವ ಇರ್ತದೋ ಅಲ್ಲಿಗೆ ಹೋಗ್ಬೇಡ ಅಂತ ಹೇಳ್ತಾರೆ. ಆ ಊರಿಗೆ ಹೋಗ್ಬೇಡ, ಆ ದೇಶಕ್ಕೆ ಹೋಗ್ಬೇಡ. ಅಂದ್ರೆ ಪ್ರತಿನಿತ್ಯವೂ ಉತ್ಸವ ಅಂತ ಹೇಳಿದ್ರೇನು? ಪ್ರತಿನಿತ್ಯವೂ ಎಂಜಾಯ್ಮೆಂಟ್. ಎಂಜಾಯ್ ಅಂತ ಹೇಳಿದ್ರೆ ಲೈಫ್ is for enjoyment. ಇದೇ ರೀತಿ ಯಾರು ತಿಳ್ಕೊಂಡು ಕೂತಿದ್ದಾರೆ ಅಂತಲ್ಲಿ ನೀನು ಹೋಗ್ಬೇಡ. ಯಾಕಂದ್ರೆ ಅಲ್ಲಿರುವವರು ಎಲ್ಲರೂ ಕೂಡ ಕಷ್ಟಪಡುವವರಲ್ಲ, ಅಲ್ಲಿರುವವರೆಲ್ಲ ಎಲ್ಲ ಮಜಾ ಮಾಡ್ಲಿಕ್ಕಿರುವವರು. ಆ ಮಜಾ ಮಾಡ್ಲಿಕ್ಕಿರುವಂತಹ ದೇಶಕ್ಕೆ, ರಾಜ್ಯಕ್ಕೆ ನೀನು ಹೋದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕಡಲ್ಲಿ ಖುಷಿ ಇಲ್ಲ. ಅಲ್ಲಿ ಎದುರಿಗೆ ಮಾತ್ರ ನಿನಗೆ ಖುಷಿ ಕಾಣಿಸ್ತದಷ್ಟೇ, ನಾಲ್ಕು ದಿನ ಆದ್ಮೇಲೆ ಗೊತ್ತಾಗ್ತದೆ ಅದರದ್ದು ಏನು ಹಣೆ ಬರ ಅಂತ. ಯಾವ ದೇಶದಲ್ಲಿ ಕಷ್ಟ ಪಡ್ತಾರೆ ಆ ದೇಶದಲ್ಲಿ ಇರ್ಬೇಕು. ಯಾಕಂದ್ರೆ ಅಲ್ಲಿ ಕಷ್ಟ ಪಡ್ತಾರೆ, ಕಷ್ಟಪಟ್ಟದ್ರಿಂದಲೇ ಅವರಿಗೆ ಉತ್ಸವ ಅನ್ನೋದು ನಿಜವಾದ ಉತ್ಸವ ಆಗ್ತದೆ ಅಂತ ಹೇಳಿದ್ರೆ, ಕಷ್ಟಪಟ್ಟಾಗ ಒಂದು ದಿನ ಆನಂದ ಪಡುವಂತಹದ್ದೇನಿದೆ ಅದೇ ನಿಜವಾದ ಆನಂದ. ಪ್ರತಿದಿನ ಪಂಚಭಕ್ಷ ಪರಮಾನ್ನವೇ ತಿಂತಾ ಇದ್ದವನಿಗೆ ಪಂಚಭಕ್ಷ ಪರಮಾನ್ನವೇ ಬೇಡ ಅಂತ ಕಾಣ್ಲಿಕ್ಕೆ ಶುರುವಾಗ್ತದೆ. ಅಯ್ಯೋ ಇದೇನ್ ನಿಜ, ದಿನಾಗ್ಲೂ ಇದೆ, ದಿನಾಗ್ಲೂ ಇದೆ, ಪಂಚಭಕ್ಷ ಪರಮಾನ್ನವೇ ಪಂಚಭಕ್ಷ ಪರಮಾನ್ನವೇ. ಅದೇ ಯಾವಾಗ್ಲೂ ಒಂದ್ಸಲ ಅವನಿಗೆ ಅಪರೂಪಕ್ಕೆ ಪಂಚಭಕ್ಷ ಪರಮಾನ್ನ ಸಿಕ್ಕಿದಾಗ ಬಹಳ ಖುಷಿ ಆಗ್ತದಲ್ವಾ. ಆ ರೀತಿ ಬಹಳ ಸುಂದರವಾಗಿ ಮದಲಸ.